Welcome back to my YouTube channel. ಇದು ಬಂದು ಗೌರಿ ಗಣೇಶ ಹಬ್ಬದ ವ್ಲಾಗ್ ಆಗಿರುತ್ತೆ. ಗೌರಿಗೆ ಸೀರೆ ಉಡ್ಸೋದ್ರಿಂದ ಸೀರೆ ತರೋಣ ಅಂತ ಅಂಗಡಿಗೆ ಹೋಗಿದ್ದೆ. ನಮ್ಮ ಮನೆಗೆ ನಿಯರ್ ದಾಸರಳ್ಳಿ ಆಗುತ್ತೆ, ಅಲ್ಲೇ ಲೋಕಲ್ ಶಾಪಲ್ಲಿ ತಗೊಂಡ್ರಾಯ್ತು ಅಂದ್ಬಿಟ್ಟು ಅಲ್ಲಿಗೆ ಹೋಗಿದ್ದೆ. ಫಸ್ಟ್ ಒಂದ್ ಶಾಪ್ಗೆ ಹೋದೆ, ಎಲ್ಲ ಇವಾಗ ಟ್ರೆಂಡಿಂಗ್ ಅಲ್ಲಿರೋ ಸೀರೆನೆಲ್ಲ ತೆಗ್ದಾಕಿದ್ರು. ಕನ್ಫ್ಯೂಷನ್ ಆಯ್ತು, ಯಾವ್ದು ತಗೊಳ್ಳಿ, ಪ್ರೈಸ್ ಜಾಸ್ತಿ ಇದೆಯಲ್ವಾ ಅಂತಾನು ಗೊತ್ತಾಗ್ತಾ ಇರ್ಲಿಲ್ಲ. ಅಂದ್ರೆ ಸ್ವಲ್ಪ ಆನ್ಲೈನ್ ಅಲ್ಲಿ ನೋಡೋದ್ಕಿಂತ ಸ್ವಲ್ಪ ಜಾಸ್ತಿ ಅನಿಸ್ತು. ಹಾಗಾಗಿ ಸೆಲೆಕ್ಟ್ ಮಾಡ್ದೆ. ಕೊನೆಗೆ ಪ್ರೈಸ್ ನ ಕಡಿಮೆ ಮಾಡ್ಲಿಲ್ಲ ಅವರು. ಎತ್ತಿಕ್ಸ್ಬಿಟ್ಟು ನೋಡೋಣ ಬೇರೆ ಅಂಗಡಿಗೆ ಅಂದ್ಬಿಟ್ಟು ಬೇರೆ ಅಂಗಡಿಗೆ ಹೋದೆ. ನಾನು ಈ ಸ್ಯಾರಿನ ಸೆಲೆಕ್ಟ್ ಮಾಡ್ಕೊಂಡೆ. ಆಮೇಲೆ ಅವರು ಪ್ರೈಸು ಬಾರ್ಗಿನ್ ಮಾಡಿದ್ರು, ಕಡಿಮೆ ಮಾಡ್ಲಿಲ್ಲ. ಹಾಗಾಗಿ ಆನ್ಲೈನ್ ಅಲ್ಲಿ ಕಡಿಮೆ ಇದೆಯಲ್ವಾ, ನೋಡೋಣ ಬೇರೆ ಅಂಗಡಿ ಅಂದ್ಬಿಟ್ಟು ಬೇರೆ ಅಂಗಡಿಗೆ ಹೋದೆ. ನೋಡಿ ಇವಾಗ ಇದೆಲ್ಲ ಎಷ್ಟು ಚೆನ್ನಾಗ್ ಕಾಣ್ತಿದೆ ಮೊಬೈಲ್ ಅಲ್ಲಿ, ಬಟ್ ಅಲ್ಲಿ ನೋಡಿದ್ರೆ ಮುಟ್ ನೋಡಿದ್ರೆ ಅಷ್ಟು ಕ್ವಾಲಿಟಿ ಅನಿಸ್ತಾ ಇರ್ಲಿಲ್ಲ. ಹಾಗಾಗಿ ಬಾರ್ಗಿನೂ ಇರ್ಲಿಲ್ಲ, ಪ್ರೈಸ್ ಮಾತ್ರ ಫಿಕ್ಸ್ ರೇಟ್ ಹೇಳ್ತಾ ಇದ್ರು. ಆಮೇಲೆ ಮತ್ತೆ ಹಂಗೆ ಒಂದ್ ಎರಡ್ ಮೂರ್ ಅಂಗಡಿ ನೋಡ್ದೆ, ಇದೆಲ್ಲ ತೌಸಂಡ್ ಹೇಳ್ತಾ ಇದ್ರು. ಆಗ ಮೊದ್ಲು ತೋರ್ಸ್ದು ಪರ್ಪಲ್ ಕಲರ್ ಬಂದ್ಬಿಟ್ಟು thousand four hundred, white colour blouse separate ತಗೋಬೇಕು, ಅದು ಒನ್ ಫಿಫ್ಟಿ ಅಂತ ಹೇಳಿದ್ರು. ಇಲ್ಲಿ ನಿಮ್ಗೆ ಚೆನ್ನಾಗ್ ಕಾಣ್ತಾ ಇರ್ಬೋದು, ಬಟ್ ಅಲ್ಲಿ ಕ್ವಾಲಿಟಿ ಇರ್ಲಿಲ್ಲ. ಮೊದ್ಲು ನೋಡಿ ಶಾಪ್ ಅಂದ್ರೆ ಪರವಾಗಿಲ್ಲ ಅನಿಸ್ತು, ಪ್ರೈಸ್ ಜಾಸ್ತಿ ಹೇಳಿದ್ರು ಸ್ವಲ್ಪ ಪರವಾಗಿಲ್ಲ ಕ್ವಾಲಿಟಿ ಅಂತ ಅನಿಸ್ತು. ತುಂಬಾ ಅಂಗಡಿ ಅಂತೂ ನೋಡ್ಬಿಟ್ಟಿದೀನಿ, ಯಾವ್ ತಗೋಬೇಕು ಅಂತ ಕನ್ಫ್ಯೂಷನ್ ಆಗೋದೇ ಆಗ್ತಾ ಇತ್ತು. ಬಟ್ ಸೇಮ್ ಕಲರ್ ತಗೊಂಡ್ರೆ ಗೌರಿ ಗುಡ್ಸಕ್ ಅಷ್ಟ್ ಚೆನ್ನಾಗಿರಲ್ಲ, ಹಾಗಾಗಿ ಬೇಡ ಮೊದ್ಲು ನೋಡಿದ್ನಲ್ಲ ಅದೇ ಅಂಗಡಿಗೆ ಹೋಗೋಣ ಅಂದ್ಬಿಟ್ಟು ಮತ್ತೆ ಅದೇ ಅಂಗಡಿಗೆ ಹೋಗಿ ಈ ಸ್ಯಾರಿನೇ ತಗೊಂಡೆ. ಇದು ಬ್ಲೂ ಕಲರ್ ಮತ್ತೆ ಬಾರ್ಡರ್ ಈ ತರ ಸ್ಕೈ ಬ್ಲೂ ಕಲರ್ ಇದೆ, ತುಂಬಾ ಚೆನ್ನಾಗ್ ಅನಿಸ್ತು. ಪ್ರೈಸ್ ಬಂದ್ಬಿಟ್ಟು ತೌಸಂಡ್ ಟೂ ಹಂಡ್ರೆಡ್ ಹೇಳಿದ್ರು. ಬ್ಲೌಸ್ ಸಪ್ರೇಟ್ ಒನ್ ಫಿಫ್ಟಿ ಅಂತ ಹೇಳಿದ್ರು, ಕಡಿಮೆ ಮಾಡಲ್ಲ ಅಂತ ಹೇಳಿದ್ರು. ಹಾಗಾಗಿ ನೋಡೋಣ ಇದನ್ನೇ ಓಪನ್ ಮಾಡ್ಸೆಲ್ಲ ನೋಡ್ದೆ, ಚೆನ್ನಾಗಿದೆ ಅಂತ ಅನಿಸ್ತು. ಕೊನೆಗೆ ಇದನ್ನೇ ತಗೊಂಡೆ ನಾನು. ಬ್ಲೌಸ್ ಸ್ಯಾರಿಯಿಂದ ನಾನು ತೌಸಂಡ್ ಟೂ ಹಂಡ್ರೆಡ್ ಕೊಟ್ಟೆ. ಸ್ಯಾರಿಲೂ ಕೂಡ ಬ್ಲೌಸ್ ಬರುತ್ತೆ, ಒಂದ್ ಸಪ್ರೇಟ್ ಇರ್ಲಿ ಅಂತ ತಗೊಂಡೆ. ಬಸ್ ಸ್ಟ್ಯಾಂಡ್ ಇಲ್ಲ ಮೆಟ್ರೋ ಶಾಪ್ ಅಲ್ಲಿ ಇಳಿದ್ರು ಒಂದ್ ನಿಮಿಷ ಮುಂದೆ ನಡ್ಕೊಂಡು ಹೋದ್ರೆ ರೋಡ್ ಸೈಡ್ ಅಲ್ಲೇ ಬಾಲಾಜಿ I fashion ಅಂತ ಇದೆ. ನಾನು ಈ ಶಾಪ್ ಅಲ್ಲೇ ಪರ್ಚೇಸ್ ಮಾಡಿದ್ದು. ಹಬ್ಬಕ್ಕೆ ವೀಳ್ಯದೆಲೆ, ಬಳೆ, ಹಾಗೆ ಸ್ವಲ್ಪ ಒಂದು ಸಣ್ಣ ದೀಪ ಬೇಕಿತ್ತು, ತಗೊಂಡು ನಡ್ಕೊಂಡು ಹೋಗ್ತಾ ಇದೀನಿ. ಆಲ್ರೆಡಿ ಲೈಟಿಂಗ್ಸ್ ಎಲ್ಲ ಹಾಕಿದ್ರು. ಗೌರಿ ಗಣೇಶ ಹಬ್ಬದಲ್ಲಿ ಇದೊಂಥರ ರೋಡ್ ರೋಡಿಗೂ ಗಣೇಶ ಕೂರಿಸ್ತಾರೆ, ನೋಡೋದಿಕ್ಕೂ ಕೂಡ ತುಂಬಾ ಚೆನ್ನಾಗ್ ಅನ್ಸುತ್ತೆ. ಹಾಗಾಗಿ ಹಬ್ಬಕ್ಕೆ ರೆಡಿ ಮಾಡ್ಕೊಬೇಕಲ್ವಾ, ಫಸ್ಟ್ ಎಲ್ಲ ಗೌರಿಗೆ ಸೀರೆ ಉಡ್ಸಕ್ಕೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂತಾ ಇದೀನಿ. ಒಂದು ಕೆಳಗಡೆ ಟೇಬಲ್ ಇಟ್ಬಿಟ್ಟು ಅದ್ರ ಮೇಲೆ ಒಂದ್ ಮಣೆ ಇಟ್ಬಿಟ್ಟು ಬಾಳೆದೆಲೆ ಮೇಲೆ ಒಂದ್ ಲೋಟದಷ್ಟು ಅಕ್ಕಿ ಹಾಕ್ಬಿಟ್ಟು ಅದ್ರಲ್ಲಿ ಹನ್ನೆರಡು ಎಳೆದ ದೊಳ ಬರುತ್ತಲ್ವಾ, ಅದನ್ನ ರಂಗೋಲಿ ಬಿಡಿಸ್ಬಿಟ್ಟು ತಾಮ್ರದ ಬಿಂದಿಗೆ ಇಟ್ಕೊಂಡಿದೀನಿ. ಇದನ್ನೆಲ್ಲ ಮಾಡಿ ಮುಗ್ಸೋ ಅಷ್ಟ್ರಲ್ಲಿ ಎರಡ್ ಗಂಟೆ ಆಗಿತ್ತು. ಇನ್ನು ಹೂವ ಪೋಣ್ಸೋದಿತ್ತು ಅಂದ್ಬಿಟ್ಟು ಪೋಣಿಸ್ಕೊಂಡ್ ಕುತ್ಕೊಂಡಿದ್ದೆ. ಹಬ್ಬದ ಟೈಮಲ್ಲಿ ಎಷ್ಟು ಬೇಗ ಬೆಳಕಾಗುತ್ತೆ ಅಂತಾನೆ ಗೊತ್ತಾಗ್ಲಿಲ್ಲ. ಬೇಗ ಎದ್ದು ಸ್ನಾನ ಮಾಡಿ ಮನೆ ದೇವ್ರಿಗೆಲ್ಲ ಪೂಜೆ ಮಾಡಿ ಅವ್ರು ಡ್ಯೂಟಿಗ್ ಟೈಮ್ ಆಗುತ್ತೆ ಅಂತ ಹೊರಟ್ರು. ಅವರು ಕೂಡ ಎಲ್ಲ ಪೂಜೆ ಮುಗ್ಸಿದ್ರು. ಅವ್ರು ಇನ್ನೊಂದ್ಸಲಿ ನೀನ್ ಮಾಡ್ಕೋ, ದೀಪ ಏನು ಹಚ್ಚಿರ್ಲಿಲ್ಲ ಅವರು, ಬರೀ ಹೂವ ಮುಡ್ಸ್ಬಿಟ್ಟು ಊದ್ಗಡ್ಡಿ ಬೆಳಗಿದ್ರು. ನೀನ್ ದೀಪ ಹಚ್ಚಿ ಎಲ್ಲ ಮಾಡ್ಕೊ ಅಂತ ಹೇಳಿ ಡ್ಯೂಟಿಗಂತ ಹೇಳಿ ಹೊರಟ್ರು.
Bye bye.
ಮೊದ್ಲು ನಾನು ನಮ್ಮ ಅತ್ತೆ ಊರಲ್ಲಿ ಒಂದೆರಡು ವರ್ಷ ಹಬ್ಬ ಅಲ್ಲೇ ಹೋಗಿ ಮಾಡ್ತಾ ಇದ್ದೆ. ಅಲ್ಲಿ ಇದೇ ತರ ಗೌರಿ ಕೂರ್ಸಿ ಹಬ್ಬ ಮಾಡ್ತಾರೆ. ಹಾಗೆ ನಮ್ಮೂರಲ್ಲಿ ಬಾಗ್ಲಿಗೆ ಆ ಕಲಸ ಇಟ್ಬಿಟ್ಟು ಬೆಳಗಿನ ಜಾವದಲ್ಲಿ ಸೀರೆ ಏನ್ ಉಡ್ಸಲ್ಲ, ಮಡ್ಲಕ್ಕಿ ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ಹೆಣ್ಮಕ್ಳಿಗೆ ಮದ್ವೆ ಆದ್ಮೇಲೆ ಗಂಡನ ಮನೇಲಿ ಯಾವ ರೀತಿ ಮಾಡ್ತಾರೆ ಆ ತರ ಮಾಡ್ಕೊಂಡು ಹೋಗ್ಬೇಕು. ಬೆಂಗಳೂರಲ್ಲಿ ನಾನು ಇದು ಫಸ್ಟ್ ಟೈಮ್ ಪೂಜೆ ಮಾಡ್ತಾ ಇರೋದು, ಹಾಗಾಗಿ ಇಲ್ಲಿ ಗೌರಿ ಕೂರ್ಸಿದೀನಿ. ಇದಕ್ಕೇನ್ ಟೈಮಿಂಗ್ ಇಲ್ಲ, ಯಾವಾಗ ಬೇಕಾದ್ರೂ ಮಾಡ್ಕೋಬಹುದು. ನನ್ ಮಕ್ಳು ಎದ್ರೆ ಪೂಜೆ ಮಾಡಕ್ಕೂ ಬಿಡಲ್ಲ, ಹಾಗಾಗಿ ನೀನ್ ಮಲಗ್ಲೇ ಇಲ್ಲ. ಹಂಗೆ ಬೆಳಗಿನ ಜಾವನೇ ಎಲ್ಲ ಪೂಜೆ ಮುಗಿಸ್ಕೊಂಡ್ಬಿಟ್ರೆ ಆಮೇಲೆ ಎಡೆ ಮಾಡೋಕೆ ಎಲ್ಲ ಸರಿ ಹೋಗುತ್ತೆ, ಅಡ್ಗೆ ಮಾಡ್ಕೊಂಡು ಅಂದ್ಬಿಟ್ಟು ನಾನು ಒಂದ್ ಐದೂವರೆ ಆಗಿತ್ತು ಪೂಜೆ ಸ್ಟಾರ್ಟ್ ಮಾಡ್ಕೊಂಡಾಗ. ಹಿಂದಿನ ದಿವಸನೇ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಬರೀ ಹೂ- ಹೂ- ದೀಪ ಎಲ್ಲ ಹಚ್ಕೊಂಡು ಪೂಜೆ ಸ್ಟಾರ್ಟ್ ಮಾಡ್ಕೊಬೇಕಿತ್ತು. ನಾವು ಗೌರಿ ಕಲಸ ಕೂರಿಸ್ತೀವಲ್ಲ, ಅದ್ರೊಳಗೆ ಏನು ಹಾಕಿಲ್ಲ ನಾನು. ಅಕ್ಷತೆ, ಅರಿಶಿನ, ಕುಂಕುಮ ಮತ್ತೆ ಬೆಳ್ಳಿ ಕಾಯಿನ ಹಾಕಿದೀನಿ ಅಷ್ಟೇನೆ. ಅಮೃತ ಬಿಂದಿಗೆ ಇಟ್ಟಿದ್ದೀನಿ. ಹಾಗೆ ಗೌರಿ ಮುಖವಾಡ ತಗೋಬೋದಿತ್ತು, ಬೆಳ್ಳಿ ದಾರ ತಗೋಬೋದು, ಇಲ್ಲ ಯೆಲ್ಲೋ ಕಲರ್ ಬರುತ್ತಲ್ಲ ಅದನ್ನಾದ್ರೂ ತಗೋಬೋದು. ಸಡನ್ ಆಗಿ ತಗೋಬರ್ತೀನಿ ಅಂದ್ರೆ ಚೆನ್ನಾಗಿರೋ ಸಿಗ್ಲಿಲ್ಲ. ಕೆಲವೊಂದು ಮುಖ ಎಲ್ಲ ಆ ಇಷ್ಟ ಆಗ್ಲಿಲ್ಲ ನನ್ಗೆ. ಹಾಗಾಗಿ ಹಾಗೆ ಇಟ್ ಮಾಡೋಣ, ಮುಂದಿನ ವರ್ಷ ತಗೊಂಡ್ರೆ ಆಗುತ್ತೆ ಅನ್ಬಿಟ್ಟು ಹಾಗೆ ಇಟ್ ಮಾಡ್ತಾ ಇದೀನಿ. ನಮ್ಮ ಅತ್ತೆ ಊರಲ್ಲಿ ಏನ್ ಮುಖವಾಡ ಏನ್ ಹಾಕಲ್ಲ, ಕೆಲವ್ರು ಹಾಕ್ತಾರೆ ಅಷ್ಟೇನೆ. ನಮ್ಮ ಅತ್ತೆ ಈಗ ಹಿಂಗೆ ಮಾಡೋದು, ಹಂಗಾಗಿ ಹಿಂಗೆ ಮಾಡ್ತಾ ಇದೀನಿ. ಹಾಗೆ ದೀಪನೆಲ್ಲ ಹಚ್ಕೊಂಡು ಹ್ಮ್ ಬಾಗ್ಲಿಗೂ ಕೂಡ ದೀಪ ಹಚ್ಚಿಡ್ತಾ ಇದೀನಿ. ಮೊದ್ಲು ವಿಘ್ನೇಶ್ವರಂದು ಪೂಜೆ ಮಾಡ್ಬೇಕಲ್ವಾ, ಅದಕ್ಕೆ ಅರಿಶಿನದಲ್ಲಿ ವಿಘ್ನೇಶ್ವರ ಮಾಡ್ಕೊಂಡು ಆ ಗರ್ಕೆ ಕಡ್ಡಿಗೆ ಸಿಕ್ಸಿದೀನಿ ಆಯ್ತು. ಇದಕ್ಕೆ ದಕ್ಷಿಣ ಇಟ್ಬಿಟ್ಟು ವಿಭೂತಿ, ಅರಿಶಿನ, ಕುಂಕುಮ ಎಲ್ಲದನ್ನು ಹಾಕೊಂಡು ಪೂಜೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ದೀಪ ಹಚ್ಕೊಂಡ್ರೆ ಪೂಜೆ ಸ್ಟಾರ್ಟ್ ಆದಂಗೆ ಮೊದ್ಲು ದೀಪಕ್ಕೆ ಮತ್ತೆ ಗಣೇಶನ್ಗೆ ಪೂಜೆ ಮಾಡ್ಕೊಬೇಕು. ಹಾಗಾಗಿ ಪೂಜೆ ಮಾಡ್ಕೊಂತಾ ಇದೀನಿ. ಇದಕ್ಕೇನು ನಿಯಮ ಇಲ್ಲ, ಭಕ್ತಿ ಒಂದಿದ್ರೆ ಸಾಕು, ನಮ್ಗೆ ಹೇಗ್ ಬರುತ್ತೆ ಹಾಗೆ ಮಾಡ್ಕೋಬಹುದು. ಹಾಗೆ ಗಣೇಶನ್ಗೆ ಮೊದ್ಲು ಪೂಜೆ ಇಲ್ಲೇ ಯಾವ್ದೇ ಫಂಕ್ಷನ್ ಮಾಡಿದ್ರು ಕೂಡ ಮೊದ್ಲು ಪೂಜೆ ಮಾಡ್ತಾರೆ. ಹಾಗೆ ನಾನು ಇಲ್ಲಿ ವಿಘ್ನೇಶ್ವರಂಗೆ ಪೂಜೆ ಮಾಡ್ತಾ ಇದೀವಿ. ನಾವು ಗಣೇಶನೇನ್ ಕೂರ್ಸಲ್ಲ, ಒಂದ್ ವರ್ಷ ಏನೋ ಕೂರ್ಸಿದ್ದೆ ಅಷ್ಟೇನೆ, ಅದು ಅತ್ತೆ ಊರಲ್ಲಿ. ಇವಾಗೇನ್ ಕೂರ್ಸಲ್ಲ, ನಮ್ಮನೆಯವರು ಹೋಗ್ಬಿಟ್ಟಿದ್ರಲ್ವ, ಹಾಗಾಗಿ ನಾನೇ ಕಟ್ಕೊಂತಾ ಇದ್ದೀನಿ. ಮತ್ತೆ ಗಣೇಶನ್ಗೆ ಹೂವನ್ನೆಲ್ಲ ಮುಡ್ಸಿ ಪೂಜೆ ಸ್ಟಾರ್ಟ್ ಮಾಡ್ಕೊಂಡೆ. ಸಿಂಪಲ್ ಆಗಿ ಮಾಡಿದ್ದೆ ಮನೆಯಲ್ಲಿ. ಆ ಸೀರೆ ಹೇಗಿದೆ ಕಮೆಂಟ್ ಮಾಡಿ. ಇದೇನೆ ನಾನು ಸೀರೆ ತಗೊಂಡಿದ್ದು. ನನಗೆ ಹೇಗ್ ಬರುತ್ತೋ ಹಾಗೆ ಪೂಜೆ ಮಾಡ್ಕೊಂಡಿದ್ದೀನಿ. ಮನ್ಸಲ್ಲಿ ಭಕ್ತಿ ಒಂದಿದ್ರೆ ಸಾಕು, ದೇವ್ರು ಹೇಗಿದ್ರು ಒಲಿತಾನೆ. ಹಳ್ಳಿ ಕಡೆನೂ ಅಷ್ಟೇನೆ, ದೇವಸ್ಥಾನ ಇರುತ್ತಲ್ಲ ಅಲ್ಲಿಗೆ ಎಡೆ ತಗೊಂಡೋಗಿ ಪೂಜೆ ಮಾಡಿ ಬರ್ತಾರೆ. ಬೆಂಗಳೂರಲ್ಲಿ ಆತರ ಏನು ಮಾಡಕ್ಕಾಗಲ್ಲ, ಹಾಗಾಗಿ ಮನೇಲೇನೆ ಎಡೆ ಮಾಡಿದ್ರೆ ಮುಗೀತು. ವಿಘ್ನೇಶ್ವರಗುನು ಪೂಜೆ ಮಾಡ್ಕೊಂತಾ ಇದ್ದೀನಿ. ಹೂವನ್ನೆಲ್ಲ ಮುಡ್ಸ್ಕೊಂಡು ಹಾರನೆಲ್ಲ ನಾನೇ ಮನೇಲಿ ಪೋಣಿಸ್ಕೊಂಡೆ, ನನ್ನೇನ್ ತಗೊಂಡ್ಬಂದಿರ್ಲಿಲ್ಲ. ಒಡವೆನೂ ಅಷ್ಟೇನೆ, ಎಷ್ಟ್ ಬೇಕಾದ್ರೂ ಹಾಕೋಬಹುದು ದೇವರಿಗೆ. ನಾನು ಸಿಂಪಲ್ ಆಗಿ ಒಂದ್ಸರ ಒಂದ್ ಡಾಬ್ ಹಾಕೊಂಡಿದೀನಿ ಅಷ್ಟೇನೆ. ಪೂಜೆ ಹೂವನ್ನೆಲ್ಲ ಮುಡ್ಸ್ಬಿಟ್ಟು ಊದ್ಗಡ್ಡೆ ಬೆಳಗಿದ್ರೆ ವಿಘ್ನೇಶ್ವರಂಗೆ ಮೊದ್ಲು ಪೂಜೆ ಆಗುತ್ತೆ. ಹಾಗೆ ಒಂದ್ ಸ್ವಲ್ಪ ಅಕ್ಷತೆ ಕೂಡ ಹಾಕ್ತಾ ಇದೀನಿ. ಹಾಗೆ ಗೌರಿಗೂ ಕೂಡ ಊದ್ಗಡ್ಡೆನೆಲ್ಲ ಬೆಳಗ್ಬಿಟ್ಟು ಆಚೆನೂ ಇಟ್ ಬಂದೆ ಊದ್ಗಡ್ಡೆ ತಗೊಂಡೋಗಿ. ಆಮೇಲೆ ಗೌರಿಗೆ ಮತ್ತೆ ಪೂಜೆ ಮಾಡಕ್ ಸ್ಟಾರ್ಟ್ ಮಾಡಿದೆ. ಅದಕ್ಕೂ ಕೂಡ ಸ್ವಲ್ಪ ಹೂವು, ಬಿಡಿ ಹೂವು ಇದ್ವಲ್ಲ ಅದನ್ನೆಲ್ಲ ಮುಡ್ಸ್ಕೊಂಡು ಪೂಜೆ ಸ್ಟಾರ್ಟ್ ಮಾಡ್ಕೊಂಡೆ. ಹಾಗೆ ಗೌರಿ ದೇವರಿಗೆ ಅಕ್ಷತೆ ಇಡ್ತಾ ಇದೀನಿ. ಆ ಕುಂಕುಮನ ದೇವ್ರಿಗೆ ಹಣೆಗಿಡೋದಕ್ಕೆ ಪೇಪರ್ ಅಲ್ಲಿ ಈ ತರ ಕಟ್ ಮಾಡ್ಕೊಂಡು ನೈಟೇನೆ ದೇ ತೆಂಗಿನಕಾಯಿ ತೊಳೆದು ಅದಕ್ಕೆ ಅರಿಶಿಣನೆಲ್ಲ ಲೇಪಿಸ್ಕೊಂಡು ಅದ್ರ ಮೇಲೆ ಕುಂಕುಮನ ಪೇಪರ್ ಇಟ್ಕೊಂಡು ಹಣೆಗೆ ಹಚ್ಚಿದ್ದೀನಿ. ಇವಾಗ ಅಕ್ಷತೆನ ಹಣೆಗೆ ಇಟ್ಬಿಟ್ಟು ಸ್ವಲ್ಪ ಅಕ್ಷತೆ ಕೂಡ ಹಾಕೊಂತ ಇದ್ದೀನಿ. ಇವಾಗ ದೀಪನೆಲ್ಲ ಹಚ್ಕೊಂತ ಇದೀನಿ. ನಾನಿಲ್ಲಿ ದೇವ್ರ ಮುಂದಕ್ಕೆ ಮಡ್ಲಕ್ಕಿ ಮತ್ತೆ ಹಣ್ಣುಗಳು ಇಟ್ಟಿದ್ದೀನಿ ಅಷ್ಟೇನೆ. ಹಣ್ಣುಗಳು ಒಂದ್ ಐದ್ ತರದ್ದು. ಹಾಗೆ ಮಡ್ಲಕ್ಕಿಗೆ ಎಲ್ಲ ಸೆಟ್ ಬರುತ್ತಲ್ವಾ ಗೌರಿ ಹಬ್ಬದ್ದು, ಅದು ಜಾಕೆಟಿನ ಪೀಸು, ವೀಳ್ಯದೆಲೆ, ಅಡಿಕೆ, ದಕ್ಷಿಣೆ, ಹಾಗೆ ಬಾಳೆಹಣ್ಣು, ಕಾಯಿ, ಅಕ್ಕಿ ಇಟ್ಟಿದ್ದೀನಿ ಅಷ್ಟೇನೆ. ಇವಾಗ ಪೂಜೆ ಮಾಡ್ಕೊಂತ ಇದೀನಿ. ಹಬ್ಬಗಳ ಟೈಮಲ್ಲಿ ಯಾರು ಮನೆಗೆ ಬರಲ್ಲ, ಯಾಕಂದ್ರೆ ಅವ್ರವ್ರ ಮನೇಲೆ ಹಬ್ಬ ಮಾಡೋದಿರುತ್ತೆ. ಕುಂಕುಮಕ್ ಬರ್ತಾರೆ ಅಷ್ಟೇ ಅಕ್ಕಪಕ್ಕ. ನಮ್ಮಮ್ಮ ಎಲ್ಲ ಬರ್ಲಿಲ್ಲ, ಅವ್ರು ಅಲ್ಲಿ ಹಬ್ಬ ಮಾಡ್ತಾರೆ ಊರುಗಳಲ್ಲಿ. ನನ್ನನ್ನೇ ಕರೆದ್ರು, ಬಟ್ ನಮ್ಮ ಮನೆ ಇಲ್ಲಿ ಹಬ್ಬ ಮಾಡೋಣ ಅಂತ ನಾನು ಕೂಡ ಹೋಗಿಲ್ಲ, ಇಲ್ಲಿ ಹಬ್ಬ ಮಾಡ್ತಾ ಇದೀನಿ. ಹಾಗೆ ಧೂಪನೆಲ್ಲ ಹಚ್ಚಿಟ್ಬಿಟ್ಟು ಇವಾಗ ದೀಪಕ್ ಪೂಜೆ ಮಾಡ್ಕೊಂತ ಇದೀನಿ. ದೀಪಕ್ಕೆ ಅರಿಶಿನ, ಕುಂಕುಮ, ಹೂವು ಎಲ್ಲ ಇಟ್ಬಿಟ್ಟು ಪೂಜೆ ಮಾಡ್ಕೊಂತ ಇದೀನಿ. ದೀಪಕ್ಕಾದ್ಮೇಲೆ ಇವಾಗ ಧೂಪ ಹಚ್ಚಿದ್ನಲ್ಲ ಅದನ್ನ ಬೆಳ್ಕೊಂತ ಇದೀನಿ ದೇವ್ರಿಗೆ. ಪೂಜೆ ಮಾಡ್ಬೇಕಾದ್ರೆ ದೀಪ ಹಚ್ಚಿದ್ರೆ ಪಾಸಿಟಿವ್ ವೈಬ್ಸ್ ಇರುತ್ತೆ, ಮತ್ತೆ ಮನೆ ಕೂಡ ಒಂಥರ ಫ್ರೆಶ್ನೆಸ್ ಅನ್ಸುತ್ತೆ. ಪೂಜೆ ಮುಗ್ಸೋ ಅಷ್ಟ್ರಲ್ಲಿ ಆರು ಕಾಲಾಗಿತ್ತು. ಧೂಪ ಬೆಳಗ್ಗೆ ಮಂಗಳಾರತಿ ಮಾಡಿದ್ರೆ ನಮ್ದು ಪೂಜೆ ಆ ಆದಂಗೆ. ಪೂಜೆ ಮಾಡಿ ಮಂಗಳಾರತಿ ಮಾಡಿ ನಾನು ಪೂಜೆ ಎಲ್ಲ ಮುಗಿಸ್ಕೊಂಡೆ, ಕಂಪ್ಲೀಟ್ ಆಯ್ತು. ಇವಾಗ ದೇವ್ರಿಗೆ ಪ್ರಸಾದ ಮಾಡ್ಬೇಕಿತ್ತು ಎಡೆಗೆ, ಹಾಗಾಗಿ ತಿಂಡಿ ಮಾಡ್ಲಿಕ್ಕಿಂತಾನೆ ಪ್ರಸಾದನೇ ಮಾಡ್ಕೊಂಡ್ಬಿಡೋಣ ಬೇಗ ಅನ್ಬಿಟ್ಟು ಅದನ್ನು ಕೂಡ ಒಂಬತ್ತುವರೆ ಅಷ್ಟ್ರೊಳಗೆಲ್ಲ ಮಾಡ್ಬಿಟ್ಟು ಎಡೆ ಇಕ್ತಾ ಇದೀನಿ. ಕೋಸಂಬರಿ, ಪಾಯಸ, ಜಾಮೂನು, ಪುಳಿಯೋಗರೆ, ಮೊಸರನ್ನ ಇಷ್ಟೇನೆ ಮಾಡಿದ್ದು. ಸಿಂಪಲ್ ಆಗಿ ಮಾಡ್ಕೊಂಡಿದ್ದೆ, ಯಾಕಂದ್ರೆ ನಮ್ಮ ಹಸ್ಬೆಂಡ್ ಡ್ಯೂಟಿಗೆ ಹೋಗಿದ್ರು, ಇನ್ ನಾವೇನೆ ಊಟ ಮಾಡೋರು ಅನ್ಬಿಟ್ಟು ಸಿಂಪಲ್ ಆಗಿ ಮಾಡ್ಕೊಂಡಿದ್ದೆ. ಸುಮ್ನೆ ಒಬ್ಬಟ್ಟೆಲ್ಲ ಮಾಡ್ಕೊಂಡ್ರೆ ವರಲಕ್ಷ್ಮಿ ಹಬ್ಬದಲ್ಲೂ ಮಾಡ್ಕೊಂಡಿದ್ದೆ. ನಮ್ಮ ಹಸ್ಬೆಂಡ್ ಸಂಜೆ ಊರ್ಗ್ ಹೋಗ್ತೀನಿ ಅಂತ ಹೇಳ್ತಿದ್ರು, ಹಾಗಾಗಿ ಇಷ್ಟನ್ನು ಮಾಡ್ಬಿಟ್ಟು ನನ್ ಪೂಜೆನ ಕಂಪ್ಲೀಟ್ ಮಾಡ್ಕೊಂಡೆ. ಪೂಜೆನೆಲ್ಲ ಮುಗ್ಸಿ ದೇವ್ರಿಗೆ ಎಡೆ ಇಕ್ಕಿದ್ನೆಲ್ಲ ಅದನ್ನ ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಒಂದ್ ಹನ್ನೆರಡು ಗಂಟೆ ಹಂಗೆ ಅದನ್ನೇ ನಾನು ಊಟ ಮಾಡ್ಕೊಂಡೆ. ಹಾಗೆ ಮಕ್ಳನ್ನೆಲ್ಲ ರೆಡಿ ಮಾಡ್ಸಿ ಒಂದ್ ಸ್ವಲ್ಪ ಹೊತ್ತು ಅವರು ಕುತ್ಕೊಂಡು ಆಟ ಆಡ್ತಾ ಇದ್ರು. ಆ ಹಿಂಗೆ ಸಂಜೆ ತನಕ ಟೈಮ್ ಪಾಸ್ ಆಗಿದ್ದೇ ಗೊತ್ತಾಗ್ಲಿಲ್ಲ. ಹಬ್ಬದ ದಿವಸ ಬೇಗ ಬೇಗ ಕಳ್ದೋಯ್ತು ಟೈಮು.
ಪಾಪ ಹಬ್ಬ ಮಾಡಿದ್ದೆ ಹೆಂಗ ಅನ್ನಿಸ್ತು?
ಬೆಳಿಗ್ಗೆ
ಕುಂಕುಮ ಕೊಡುವಂತೆ ತಲೆ ಬಾಚಿದ್ದೀನಿ. ಸರಿ, ಕುಂಕುಮ ಕೊಡ್ತೀರಾ ಬಂದವರಿಗೆ? ಸರಿ ಆಯಿತು. ಏನು ಇಟ್ಕೊಂಡಿದೀಯ ಬ್ಯಾಗಲ್ಲಿ ನೀನು?
ಪೆನ್ಸಿಲ್.
ಪೆನ್ಸಿಲ್ ಇಟ್ಕೊಂಡಿದೀಯಾ?
ಎತ್ತಂತ.
ಸಂಜೆ ಮತ್ತೆ ಫ್ರೆಶ್ ಅಪ್ ಎಲ್ಲ ಆಗಿ ಅಷ್ಟ್ರಲ್ಲಿ ನಮ್ಮ ಹಸ್ಬೆಂಡ್ ಬಂದು ದೀಪ ಹಚ್ತಿದ್ದಾರೆ. ದೀಪ ಏನ್ ಕಳ್ಳೋಗಿರ್ಲಿಲ್ಲ, ಆದ್ರೂ ಮನೆ ದೇವ್ರಿಗೆ ದೀಪ ಹಚ್ತಿದ್ದಾರೆ. ಹಾಗೆ ನನ್ನ ಮಕ್ಳನ್ನೆಲ್ಲ ಫ್ರೆಶ್ ಅಪ್ ಮಾಡಿ ನಾನು ಕೂಡ ಕುಂಕುಮ ಕರಿಯೋದಿತ್ತಲ್ವ, ಹಾಗೆ ರೆಡಿ ಆಗ್ಬಿಟ್ಟು ಬಂದೆ. ಅವರನ್ನೇ ದೀಪ ಹಚ್ಚಿದ್ರು. ಇವಾಗ ಮಂಗಳಾರತಿ ಒಂದ್ ಮಾಡ್ಬೇಕು.
ಕುಂಕುಮ ಇಟ್ಟೆ ನಮ್ಮ ಬೂಸ್ಗೆ ಸಹಾಯ ಮಾಡೋದು
ಬೆಳಿಗ್ಗೆ ಇರ್ಲಿಲ್ವಲ್ಲ, ಹಾಗಾಗಿ ಅರಿಶಿನ ದಾರನ ಅವ್ರಿಗೆ ಕಟ್ತಾ ಇದ್ದೀನಿ ಕೈಗೆ. ಆ ಬೆಳಿಗ್ಗೆ ಅವ್ರ ಟೈಮ್ ಆಗೋಯ್ತು, ಅವ್ರು ಬೇಗ ಡ್ಯೂಟಿ ಟೈಮ್ ಆಗಿತ್ತಂತ ಐದುವರೆಗೆನೆ ಮನೆ ಬಿಡ್ತಾರೆ. ಹಂಗಾಗಿ ಅವ್ರು ಹೊರಟ್ರು. ಅದಕ್ಕೆ ಇವಾಗ ಕಟ್ತಾ ಇದ್ದೀನಿ.
ಇನ್ನೊಂದ್ಸರಿ ಹಾಕೊಳ್ಳಿ. ಹ್ಞೂ.
ನಾನು ನನ್ನ ಮಕ್ಕಳೆಲ್ಲ ಸೇರಿ ದೇವರಿಗೆ ಮತ್ತೆ ಊದ್ಕಡ್ಡಿ ಬೆಳಗ್ಗೆ ಪೂಜೆಯನ್ನು ಮುಗಿಸ್ಕೊಂಡೆ. ನಮ್ಮನೆಯವ್ರು ಊರಿಗೆ ಹೋಗೋದಿತ್ತು, ಹಾಗಾಗಿ ಅವ್ರು ಹೋದಾದ್ಮೇಲೆ ಕುಂಕುಮ ಕರೆಯೋಣ ಅಂತ. ನಮ್ಮನೆಯವರು ಅಲ್ಲಿ ಊರಲ್ಲಿನೂ ಗಣೇಶ ಕೂರಿಸ್ತಾರಲ್ವ, ಹಾಗಾಗಿ ಹೋಗ್ತೇನೆ ಅಂತ ಹೇಳಿ ಹೊರಟಿದ್ದಾರೆ.
ಇಲ್ಲೊಬ್ರು ಇಲ್ಲೊಬ್ರು ಆ ಲಕ್ಷ್ಮಿ ಗೌರಿ ಕಾಳಲಿ ಹಂಗೆ. ಹಾಂ, ನಿಂತ್ಕೊಳ್ರಿ ಮಗಳು. ಹಾಂ, ನಿಂತ್ಕೊಳ್ಳಿ ಮಗಳೇ. ನಿಂತ್ಕೊಂಚು ಹಿಂದೆ ಮಗಳೇ.
ಮನೆಯವರು ಹೊರಟ್ರು, ಊಟನೂ ಮಾಡ್ಲಿಲ್ಲ, ಬಾಕ್ಸ್ ಕೊಟ್ಟೆ ಪಾಯಸ ಜಾಮೂನೆಲ್ಲ ಹಂಗೆ ತಗೊಂಡು ಹೊರಟ್ರು, ಕಾರಲ್ಲೇ ತಿನ್ಕೊಂತೀನಿ ಅಂತ. ನನ್ ಮಕ್ಳಿಗೆಲ್ಲ ಬಾಯ್ ಹೇಳಿ ಅವ್ರು ಹೋದಾದ್ಮೇಲೆ ಅರಿಶಿನ ಕುಂಕುಮ ಕೊಡೋರಿಗೆ ವೀಳ್ಯದೆಲೆ, ಬಾಳೆಹಣ್ಣು, ಬಳೆ, ಆ ನಮ್ ಕಡೆ ಹಣ್ಣುಗಳು ಕೊಡ್ತಾರೆ, ಸೇಬು ಒಂದೊಂದ್ ಪೀಸ್ ಇಡ್ತಾರೆ, ಮತ್ತೆ ಹೆಸ್ರು ಕಾಳು ಇಡ್ತಾರೆ. ಇಲ್ಲೇನ್ ಹೆಸ್ರು ಕಾಳು ಇರ್ಲಿಲ್ಲ, ಹಂಗಾಗಿ ಎಲ್ಲ ಪೀಸ್ ಎಲ್ಲ ಮಾಡ್ಕೊಂಡು ಜೋಣಿಸ್ಕೊಂತ ಇದೀನಿ. ತುಂಬಾ ಮನೆಗಳಲ್ಲಿ ಗೌರಿ ಕೂರ್ಸೋ ಏನ್ ಪದ್ಧತಿ ಇರಲ್ಲ, ಸುಮ್ನೆ ಕಲಸ ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ನಮ್ಮ ಅತ್ತೆ ಮನೇಲಿ ಕೂರಿಸ್ತಾರಲ್ವಾ, ಹಂಗಾಗಿ ಅಲ್ಲೇ ರೀತಿ ಮಾಡ್ಬೇಕು ಅಂತ ಕೂರ್ಸಿದ್ದೆ. ಹಾಗಾಗಿ ನಮ್ ಬಿಲ್ಡಿಂಗ್ ಅಲ್ಲೂ ಅಷ್ಟೇ, ಯಾರ ಮನೇಲೂ ಕೂಡ ಆ ಹಬ್ಬ ಏನ್ ಗೌರಿ ಪೂಜೆ ಏನ್ ಮಾಡಲ್ಲ, ನಾರ್ಮಲ್ ಸಿಂಪಲ್ ಆಗಿ ಪೂಜೆ ಮಾಡ್ಕೊಂಡಿದ್ರು ಅಷ್ಟೇನೆ. ಕುಂಕುಮ ಕರ್ತಿದ್ದೆ, ಬರ್ತೀನಿ ಅಂದಿದ್ರಲ್ವಾ, ಹಾಗಾಗಿ ಕಾಯ್ತಾ ಇದ್ದೀನಿ. ಅರ್ಶಿನ ಕುಂಕುಮ ಬಂದು ಎಲ್ಲ ತಗೊಂಡ್ ಹೋದ್ರು, ಅದೇನು ವಿಡಿಯೋ ಏನು ಮಾಡ್ಕೊಂಡಿಲ್ಲ. ಅರಿಶಿನ ಕುಂಕುಮ ಎಲ್ಲ ತಗೊಂಡು ಆದ್ಮೇಲೆ ಒಂದು ಇವತ್ತೇನೆ ಕದ್ಲಿಸ್ಬಿಡೋಣ ಅಂದ್ಬಿಟ್ಟು ಎಲ್ಲಾನು ವೇಟ್ ಮಾಡ್ತಿದ್ದೆ. ಹಾಗೆ ಬೆಳಿಗ್ಗೆಯಿಂದ ನೈಟು ಕೂಡ ನಿದ್ದೆ ಮಾಡಿರ್ಲಿಲ್ಲ, ಯಾಕಂದ್ರೆ ನನ್ ಮಕ್ಳು ಮಾಡಕ್ಕೂ ಬಿಡಲ್ಲ ಅಂದ್ಬಿಟ್ಟು ಹಂಗೆ ಮಲ್ಕೊಂಡಿದ್ದೆ. ನೋಡಿದ್ರೆ ಎಲ್ಲ ಕುಂಕುಮ ಕೆಳಗಡೆ ಇದ್ವಲ್ಲ, ಕುಂಕುಮ ಕದ್ರಕೊಂಡ್ ಕೂತಿದ್ಲು. ಅಳ್ಬೇಕು ನಗ್ಬೇಕು ಒಂದು ಗೊತ್ತಾಗ್ತಿರ್ಲಿಲ್ಲ. ಪೂಜೆ ಮಾಡೋದ್ ಮಾಡಿದೀನಿ, ಈ ತರ ಮಾಡಿದ್ಲು ನನ್ ಮಗಳು, ಇನ್ನೇನ್ ಮಾಡಕ್ಕಾಗುತ್ತೆ ಅಂತ ಎಲ್ಲ ನೀಟ್ ಕ್ಲೀನ್ ಮಾಡ್ಬಿಟ್ಟು ನೈಟು ಎಲ್ಲ ಒಂದ್ ಹತ್ತು ಗಂಟೆ ಮೇಲೆ ಮತ್ತೆ ಪೂಜೆ ಮಾಡಿ, ಹಾಗೆ ದೇವ್ರನ್ನ ಕಳ್ಸ್ಕೊಡಕ್ಕಿಂತ ಮುಂಚೆ ದೇವ್ರಿಗೆ ಆರತಿ ತೆಗ್ದು ದೃಷ್ಟಿ ಆರತಿ ತೆಗ್ದ್ಬಿಟ್ಟು ಕಳ್ಸ್ಕೊಡ್ಬೇಕು. ಹಾಗಾಗಿ ದೇವ್ರಿಗೆ ಕೆಂಪು ಆರತಿ ಮಾಡ್ಕೊಂಡು ಆ ಬೆಳಗ್ಬಿಟ್ಟು ಇನ್ನೊಂದ್ಸಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವ್ರನ್ನ ಕದ್ಲಿಸೋಣ ಅಂತ ನಾ ಹಾಗೆ ಕೂತಿದ್ದೆ. ಒಂದ್ ಐದ್ ನಿಮಿಷ ಕದ್ಲಿಸ್ಬಿಟ್ಟು ಆ ಬೆಳಿಗ್ಗೆ ತಕ್ಕೊಳ್ಳೋಣ ಅಂತ ಎಲ್ಲ ಆ ಕದ್ಲಿಸಿ ಎತ್ತಿಕ್ಬಿಟ್ಟು ಮತ್ತೆ ಮಲ್ಕೊಂಡೆ. ಬೆಳಿಗ್ಗೆ ಎದ್ರೆ ಗಣೇಶನ ಹಬ್ಬ. ನಾರ್ಮಲ್ ಎಲ್ಲಾನು ಎತ್ತಿಕ್ಕಿ ಪೂಜೆ ಮಾಡೋ ಅಷ್ಟ್ರಲ್ಲಿ ಎರಡು ಗಂಟೆ ಆಗೋಗಿತ್ತು. ನಮ್ಮ ಮನೆ ದೇವ್ರಿಗೆಲ್ಲ ಪೂಜೆ ಎಲ್ಲ ಮಾಡ್ಕೊಂಡು ಬಾಗ್ಲಿಗೆಲ್ಲ ದೀಪ ಹಚ್ಚಿಟ್ಟಿದ್ದೀನಿ.
ಇವತ್ತು ಗಣೇಶನ ಹಬ್ಬ ಅಲ್ವಾ, ನಮ್ಮ ಓನರ್ ಆಂಟಿ ಮನೇಲಿ ಗಣೇಶನ್ ಕೂರ್ಸಿದ್ರು, ಕುಂಕುಮ ಕರೆದ್ರು. ಹಾಗಾಗಿ ಇವಾಗ ಹೋಗ್ಬೇಕು. ಅವ್ರ ಮನೆಗ್ ಹೋಗ್ಬಿಟ್ಟು ಆ ಕುಂಕುಮನೆಲ್ಲ ತಗೊಂಡ್ವಿ. ಅವ್ರ ಮನೇಲಿ ಬೆಳ್ಳಿದು ಗಣಪತಿ ಇದೆ, ಅದನ್ನ ಇಡ್ತಾರೆ ಅವರು. ವರ್ಷ ವರ್ಷ ಪೂ ಹಬ್ಬದಲ್ಲಿ ಮಾತ್ರ ಇಟ್ಬಿಟ್ಟು ಪೂಜೆ ಮಾಡಿ ಮತ್ತೆ ಎತ್ತಿಕ್ಕೋತಾರೆ. ಅರಿಶಿನ ಕುಂಕುಮ ಕರೆದಿದ್ರು, ಅಲ್ಲಿಗೆ ಹೋಗ್ಬಿಟ್ಟು ಅರಿಶಿನ ಕುಂಕುಮನೆಲ್ಲ ತಗೊಂಡು ನಮ್ ಪಕ್ಕದ ಬೀದಿಲಿ ಗಣೇಶನ್ ಕೂರ್ಸಿದ್ರು, ಅಲ್ಲಿಗೆ ಹೋಗೋಣ ಅಂತ ನನ್ ಮಕ್ಳು ಹಠ ಮಾಡ್ತಾ ಇದ್ರು.
ನಿಂತ್ಕಳೆ, ಹೋಗಿ ನೀನು ಹೋಗವ.
ಆಂಟಿ ಮನೆಗೆಲ್ಲ ಬಂದು ಕುಂಕುಮಕ್ಕೆ ಹೋದ್ಮೇಲೆ ನಾವು ಕೂಡ ಗಣೇಶನ್ ಕೂರ್ಸಿದ್ರು ಅಲ್ವಾ, ಅಲ್ಲಿಗೆ ಹೋಗ್ತಾ ಇದೀವಿ. ನಮ್ಮ ಮನೆಯಿಂದ ಪಕ್ಕದ ರೋಡೇನೆ. ನಾವು ಕೂಡ ಕರೆಕ್ಟ್ ಟೈಮಿಗೆ ಹೋದ್ವಿ. ಮಂಗ ಮಹಾಮಂಗಳಾರತಿ ಆಯ್ತು. ಅಲ್ಲೇ ಪ್ರಸಾದ ಕೊಟ್ರು, ಪ್ರಸಾದ ತಿನ್ಕೊಂಡು ಮನೆಗ್ ಬಂದ್ವಿ. ಬೆಂಗಳೂರಲ್ಲಿ ಬೀದ್ ಬೀದಿಗೂ ಗಣೇಶನ್ ಇಡ್ತಾರೆ. ಇಲ್ಲಿ ನಮ್ ಪಕ್ಕದ ಬೀದಿಲಿ ಈ ತರ ಗಣೇಶ ಇಕ್ಕಿದ್ರು. ಆ ತುಂಬಾ ಚೆನ್ನಾಗಿತ್ತು ಇದು ಕೂಡ. ಇಲ್ಲೂ ಕೂಡ ಪ್ರಸಾದ ಇರುತ್ತೆ. ಗೌರಿ ಮುಖ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈ ತರ ದಿನ ಕಳೀತು ಗೌರಿ ಗಣೇಶ ಹಬ್ಬ. ಮನೇಲ್ಗಿಂತ ಈ ತರ ಗಣೇಶನ್ ಕೂರ್ಸಿರ್ತಾರಲ್ಲ, ಅಲ್ಲಿ ನೋಡಕ್ಕೇನೆ ಇಷ್ಟ ಆಗುತ್ತೆ. ಮಕ್ಳು ಡ್ಯಾನ್ಸ್ ಕಾರ್ಯಕ್ರಮ ಆಗಿರ್ಬೋದು, ಎಲ್ಲ ಒಂಥರ ಚೆನ್ನಾಗ್ ಅನ್ಸುತ್ತೆ. ತುಂಬಾ ತುಂಬಾ ಚೆನ್ನಾಗ್ ಮಾಡ್ತಾರೆ ಒಬ್ರಿಗಿಂತ ಒಬ್ರು. ಬೆಂಗಳೂರಲ್ಲಂತೂ ಇರೋರ್ಗೆ ಎಲ್ಲ ತಲೂ ಗಣೇಶ ಕಾಣಿಸ್ತಾ ಇರುತ್ತೆ. ಕೆಲವರು ಒಂದ್ ವಾರ ಇಕ್ತಾರೆ, ಕೆಲವರು ಒಂದೇ ದಿವಸಕ್ಕೆ ಮುಗಿಸ್ತಾರೆ. ಇವ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.